ಈಗ ನಾನು ಎಲ್ಲಿಂದ ಬಂದೆ,
ಹ್ಮ್
ನಾನು ಯಾರು, ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನು?
ಹ್ಮ್ ಏನು? ಓಕೆ.
ಹೌದ್ರಪ್ಪಾಜಿ.
ಓಕೆ ಓಕೆ ಪರಮೇಶ್ವರ್ ಅವರೇ,
ಧನ್ಯವಾದ.
ನಾನು ಯಾರು, ಎಲ್ಲಿಂದ ಬಂದೆ, ಬಂದ ಉದ್ದೇಶ ಏನು?
ಇದನ್ನು ಕಂಡುಕೊಳ್ಳಿಕ್ಕೆ ಇರುವ ಮಾರ್ಗವೇ ಸಾಧನೆಗಳು. ಇದನ್ನು ನಾನೇ ಕಂಡುಕೋಬೇಕು. ಇದು ಯಾವ ಥರ ಅಂದರೆ, ಮೈಸೂರು ಪಾಕಿನ ಬಗ್ಗೆ ನನಗೆ ತಿಳಿಸಿ ರುಚಿ ಅಂತ. ಮೈಸೂರು ಪಾಕ್ ಅಂದರೆ ಏನು, ಯಾವುದಿಂದ ಮಾಡ್ತಾರೆ, ಅದು ರುಚಿ ಹೆಂಗಿರುತ್ತೆ ಅಂತ, ಅದು ಏನು ಅಂತ ಹೇಳ್ಬೋದು. ಯಾವುದಿಂದ ಮಾಡ್ತಾರೆ ಅಂತಲೂ ಕೂಡ ಹೇಳ್ಬೋದು.
ಹೇಳ್ಬೋದು.
ರುಚಿ ಹೇಳು ಅಂದರೆ ಏನು ಮಾಡ್ಲಿಕ್ಕಾಗ್ತದೆ?
ಹ್ಮ್ ಹ್ಮ್ ಹ್ಮ್
ಈಗ ಕಾಫಿ ಇದೆ, ಕಾಫಿ ಕುಡ್ದಿದ್ದೀರಾ? ಕಾಫಿ ಡಿಕಾಷನ್ ಥರ ಇರ್ತದಾ? ಹೌದಾ?
ಹ್ಮ್ ಹ್ಮ್ ಹ್ಮ್
ಇರ್ತದಾ? ಹಾಲು ಥರ ಇರ್ತದ ಕಾಫಿ?
ಇಲ್ಲ
ಸಕ್ಕರೆ ತಿಂದಾಗಿರ್ತದ ಕಾಫಿ?
ಇಲ್ಲ ಇಲ್ಲ ಇಲ್ಲ, ಅದರ ಮಿಶ್ರಣನೇ ಬೇರೆ ಒಂದು ರೀತಿ.
ನೀವು ಆಫ್ಟರ್ ಆಲ್ ಈ ಕಾಫಿ ಕುಡಿದು ಕಣ್ಣಿಗೆ ಕಾಣ್ತದೆ, ನೋಡ್ಲಿಕ್ಕಾಗ್ತದೆ, ಅದನ್ನು ನಾವೇ ಪ್ರಿಪೇರ್ ಮಾಡ್ತೀವಿ, ನಾವೇ ಕೃಷಿ ಮಾಡ್ತೀವಿ, ಅದರ ಹಿಂದಿರುವ ಮಾಲಿಕ್ಯೂಲ್ ಸ್ಟ್ರಕ್ಚರ್ಸ್ ಬಗ್ಗೆ ಗೊತ್ತು, ಕೆಮಿಕಲ್ ಕಾಂಪೌಂಡ್ಸ್ ಬಗ್ಗೆ ಗೊತ್ತು, ಎಲ್ಲವೂ ಗೊತ್ತಿದ್ರೂ ಕೂಡ ಆ ರುಚಿಯನ್ನು ನಾನು ತಿಂದಾಗಲೇ ಅದು ಅನುಭವಕ್ಕೆ ಬರುವಂಥದ್ದು.
ಹ್ಮ್ ಹ್ಮ್
ಅದೇ ಹೇಳೋದು, ವೇದಾಂತ ಅನ್ನೋದು ಥಿಯರಿ ಆದರೆ ಪ್ರಾಕ್ಟೀಸ್ ಯೋಗ.
ಹ್ಮ್ ಹ್ಮ್
ಯಾವಾಗ ಶಾಂತಿ, ನೆಮ್ಮದಿ, ಅಹಿಂಸೆ ಬಗ್ಗೆ ಎಲ್ಲ ಮಾತಾಡ್ತೀವಲ್ಲ, ಅದು ನನ್ನ ಬದುಕಿನ ಭಾಗ ಅನುಭವ ಆದಾಗ ಅದೇ ಯೋಗ.
ಹ್ಮ್ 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 ಹ್ಮ್
ಕೆಲವೊಂದನ್ನು ಪ್ರಶ್ನೆ ಕೇಳಿದ್ರೆ ಅದೇ ಹೇಳ್ತಾ ಇದ್ದೆ ನಿಮಗೆ ಬೆಳಕಿನ ಬಗ್ಗೆ ಮಾತಾಡ್ತಾ, ಹೊರಗಿಂದ ಬರೋದು ಯಾವುದೂ ಕೂಡ ನಮ್ಮದಲ್ಲ, ಅದು ಒಂದು ದಿವಸ ವಾಪಸ್ ಹೋಗ್ತದೆ.
ಹ್ಮ್ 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 ಹ್ಮ್
ಹೊರಗಿಂದ ಬರೋದು ಯಾವುದೂ ಶಾಶ್ವತವಲ್ಲ.
ಶಾಶ್ವತ ಅಲ್ಲ. ಹ್ಮ್
ಸೂರ್ಯನಿಗೂ ಸಾವಿದೆ, ನಕ್ಷತ್ರಕ್ಕೂ ಸಾವಿದೆ, ಚಂದ್ರನಿಗೂ ಸಾವಿದೆ.
ಹ್ಮ್
ಅವ್ರನ್ನ ನಂಬ್ಕೊಂಡು ನಾವು ಬದುಕಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಬೆಳಕು ಯಾವುದು? ಇಡೀ ಜಗತ್ತು ಅಂಧಕಾರ ಆದರೂ ಕೂಡ ನನ್ನೊಳಗೆ ಕಂಡ ಬೆಳಕೇ ಬೆಳಕು.
ಬೆಳಕು. ಹ್ಮ್ ಹ್ಮ್ ಅದ್ಭುತ. ಓಕೆ.
ಯಾಕೆಂದರೆ ಈ ಬೆಳಕಿಗೆ ಅಂತ್ಯ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅಂತ್ಯ ಇಲ್ಲ, ಇದಕ್ಕೆ ಆದಿ ಇಲ್ಲ.
ಹ್ಮ್
ಅದನ್ನೇ ಶಿವೋಹಂ ಶಿವೋಹಂ ಅಂತ. ನಾನು ದೇಹ ಅಲ್ಲ, ನಾನು ಮನಸ್ಸಲ್ಲ, ನಾನು ಉಸಿರಲ್ಲ, ನಾನು ಭಾವನೆಯಲ್ಲ, ನಾನು ನನ್ನ ಡಿಪ್ರೆಷನ್ನು, ಆಂಗ್ಸೈಟಿ, ಸ್ಟ್ರೆಸ್ಸು ಇದು ಯಾವುದೂ ಅಲ್ಲ, ನನಗೆ ಯಾವ ರೋಗವೂ ಇಲ್ಲ, ನಾನು ಪವಿತ್ರವಾದ ಆ ದೊಡ್ಡ ಆತ್ಮಶಕ್ತಿ, ಆತ್ಮ, ಇದು ಯಾವುದು ನಾನಲ್ಲ ಎಂಬುದು ಮಾತಾಡೋದು ಬೇರೆ, ಅದು ನನಗೆ ರಿಯಲೈಸ್ ಅರಿವಾಗೋದು ಬೇರೆ.
ಹ್ಮ್ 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 ಹ್ಮ್
ಅರಿವಾಗಲಿಕ್ಕೆ ಬೇಕಾದ ಸಾಧನಾ ಮಾರ್ಗಗಳು ನಮ್ಮಲ್ಲಿ ಹಲವು ಇದೆ. ಹಲವು ಸಾಧಕರು ಬಂದು ಹೋಗಿದ್ದಾರೆ, ಇನ್ನು ಮುಂದೆ ಕೂಡ ಬರಲಿಕ್ಕಿದ್ದಾರೆ. ನಿಮಗೆ ಯಾರು ಸರಿ ಕಾಣ್ತಾರೆ, ಯಾವ ಮಾರ್ಗ ಸರಿ ಅಂತ ಅನ್ಸುತ್ತೆ, ಅದನ್ನು ಗಟ್ಟಿ ಹಿಡಿದು ಸಾಧನೆ ಮಾಡ್ತಾ ಹೋಗಿ. ಈ ಉತ್ತರವನ್ನು ನೀವೇ ಕಂಡುಕೊಳ್ಬೇಕು. ಇದನ್ನು ಹೊರಗಿಂದ ಕೊಟ್ಟದ್ದು, ಉತ್ತರವೂ ಕೂಡ ನಿಮ್ಮದಲ್ಲ.